Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಟೈಮ್ ಬಂದು ಏಳು ಗಂಟೆ. ಇವಾಗ ಬ್ರೇಕ್ಫಾಸ್ಟ್ನ ರೆಡಿ ಮಾಡಬೇಕು. ಬನ್ನಿ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಮಾಡೋ ಕೆಲಸ ಆ್ಯಸ್ ಯೂಶ್ವಲ್ ಬಿಸಿನೀರನ್ನ ಕಾಯಿಸೋದು. ಬಿಸಿನೀರನ್ನ ಕಾಯೋಕೆ ಇಟ್ಟಿದ್ದೀನಿ. ಹಾಗೆ ದೋಸೆಗೆ ಅಂತ ನೆನ್ನೆನೇ ರುಬ್ಬಿಟ್ಟಿದ್ದೆ, ಅದಕ್ಕೆ ಕಾಂಬಿನೇಷನ್ ಆಗಿ ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂದ್ಬಿಟ್ಟು ಆಲೂಗೆಡ್ಡೆನೂ ಸಹ ಬೇಯಕ್ಕಿಟ್ಟಿದ್ದೀನಿ. ಅಷ್ಟೊತ್ತಿಗೆ ಹಸ್ಬೆಂಡು ಪಲ್ಯ ಮಾಡ್ತಿದ್ಯಲ್ಲ ಹಾಗೆ ಮಸಾಲೆ ದೋಸೆ ಮಾಡಿಬಿಡು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ದೋಸೆ ಹಿಟ್ಟು ಹೇಗಿದ್ರು ರುಬ್ಬಿಟ್ಟಿದ್ನಲ್ಲ, ಅದಕ್ಕೆ ಒಂದೆರಡು ರಿಂದ ಮೂರು ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ದೋಸೆ ಹಿಡಿನ ನೀಟಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಯಾಕಪ್ಪ ದೋಸೆ ಹಿಡಿಗೆ ಅಕ್ಕಿ ಹಿಟ್ಟು ಹಾಕೋದು ಅಂದರೆ ಕ್ರಿಸ್ಪಿ ಮೇಲ್ಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಬರಬೇಕಲ್ಲ, ಅದಕ್ಕೋಸ್ಕರ ಆ ರೀತಿ ಮಾಡ್ತೀನಿ ನಾನು. ಅದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಗಂಟು ಇಲ್ದಲೇ ರೀತಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಪಕ್ಕಕ್ಕೆ ಇಟ್ಬಿಟ್ಟು ಇವಾಗ ಅಷ್ಟೊತ್ತಿಗೆ ಕೆಂಪು ಚಟ್ನಿನೂ ಸಹ ರುಬ್ಕೊಂಬಂದೆ ನಾನು. ಅದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ತವಾ ಬಿಸಿ ಆಗೋಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಕೊತು ಅಂದರೆ ಬೇಗ ಬೇಗ ಹಾಕ್ಕೊಟ್ಬಿಡ್ಬೋದು ಅಂತ ಹೇಳಿಬಿಟ್ಟು ಇವಾಗ ತವಾನ ಬಿಸಿಗಿಟ್ಬಿಟ್ಟು ಅಷ್ಟೊತ್ತಿಗೆ ನನ್ನ ಮಗನ ಸ್ನ್ಯಾಕ್ಸ್ ಬಾಕ್ಸ್ ರೆಡಿ ಮಾಡೋಣ ಅಂದ್ಬಿಟ್ಟು ನಾನಿಲ್ಲಿ ಸ್ನ್ಯಾಕ್ಸ್ ಬಾಕ್ಸ್ಗೆ ಅಂದ್ಬಿಟ್ಟು ದ್ರಾಕ್ಷಿನ ಕಟ್ತಿದ್ದೀನಿ. ದ್ರಾಕ್ಷಿ ಬೇಕು ಅಂತ ಹೇಳಿದ್ದ, ಹಾಗಾಗಿ ಇವಾಗ ದ್ರಾಕ್ಷಿನ ಕಟ್ತಾಯಿದ್ದೀನಿ. ನೀಟಾಗೆಲ್ಲ ಬಿಡ್ಸಾಕ್ತು ಅಂದರೆ ಆರಾಮ್ಸೆ ತಿನ್ಕೊತಾನೆ ಅಂತ ಹೇಳ್ಬಿಟ್ಟು.
ಇವಾಗ ನಾನಿಲ್ಲಿ ದೋಸೆನ ಹಾಕ್ತಾಯಿದ್ದೀನಿ ಬಾಕ್ಸ್ಗೆ ಅಂದ್ಬಿಟ್ಟು. ಹಸ್ಬೆಂಡ್ಗೆ ಮಸಾಲೆ ದೋಸೆ ಬೇಕಂತೆ. ಬಾಕ್ಸಿಗೆಲ್ಲ ಮಸಾಲೆ ದೋಸೆ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಹಾಗಾಗಿ ಬಾಕ್ಸ್ಗೆ ಸೆಟ್ ದೋಸೆ ಥರ ಮಾಡಾಕ್ಬಿಟ್ರೆ ಆಲೂಗೆಡ್ಡೆ ಪಲ್ಯ ಮಾಡಿದ್ದೀನಲ್ಲ ಅದಾಗುತ್ತೆ. ಇಲ್ಲಿ ಬಿಸಿ ಬಿಸಿ ಮಸಾಲೆ ದೋಸೆನ ಹಾಕ್ಕೊಡ್ತಿದ್ದೀನಿ. ಇವಾಗ ಫಸ್ಟು ಬಾಕ್ಸ್ ಕಟ್ಬಿಡ್ತು ಅಂದರೆ ಇವಾಗ ನನ್ನ ಹಸ್ಬೆಂಡು ಮತ್ತು ಮಗ ಇಬ್ಬರು ದೇವಸ್ಥಾನಕ್ಕೆ ಹೋಗಿದ್ದಾರೆ, ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತ ಹೇಳ್ಬಿಟ್ಟು. ಇವಾಗ ಅವ್ರು ಬರೋಷ್ಟ್ರಲ್ಲಿ ಬಾಕ್ಸ್ ಕಟ್ಟಿ ಇಟ್ಬಿಡ್ತು ಅಂದರೆ ಅವ್ರು ಬಂದಾಗ ಬಿಸಿ ಬಿಸಿ ಮಸಾಲೆ ದೋಸೆ ಹಾಕ್ಕೊಡೋಕೆ ಸರಿ ಹೋಗುತ್ತೆ. ನನ್ನ ಮಗ ಇನ್ನೂ ಮಸಾಲೆ ದೋಸೆ ಕೇಳ್ತಾನೋ ಅಥವಾ ಚಿಕ್ಕ ಚಿಕ್ಕ ಪುಟಾಣಿ ದೋಸೆ ಕೇಳ್ತಾನೋ ಗೊತ್ತಿಲ್ಲ, ನೋಡಬೇಕು ಅವ್ನು ಬಂದಮೇಲೆ.
ಹಸ್ಬೆಂಡು ಮತ್ತು ಮಗಂದು ಬಾಕ್ಸ್ ರೆಡಿ ಆಯಿತು ಅಂದರೆ ನಂದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕೆಲಸ ಮುಗ್ದಂಗೆ ಬೆಳಗಿಂದು. ಇವಾಗ ಅವ್ರ ಬಾಕ್ಸ್ ಎಲ್ಲ ಕಟ್ಬಿಟ್ಟು ಅಷ್ಟೊತ್ತಿಗೆ ದೇವಸ್ಥಾನದಿಂದ ಅಪ್ಪ ಮಗ ಇಬ್ಬರು ಬಂದರು. ಅವ್ರಿಗೆ ಅಂದ್ಬಿಟ್ಟು ಇವಾಗ ಮಸಾಲೆ ದೋಸೆನ ಹಾಕ್ಕೊಡ್ತಿದ್ದೀನಿ. ನನ್ನ ಮಗನೂ ಸಹ ಈ ರೀತಿ ಮಾಡ್ತಿರೋದು ನೋಡಿ, ಅಮ್ಮ ನನಗೂ ಮಸಾಲೆ ದೋಸೆನೇ ಕೊಡ ಮಾಡಿಕೊಡಿ ಅಂತ ಕೇಳ್ದೆ. ಸರಿ ಆಯಿತು ಅಂದ್ಬಿಟ್ಟು ಅವನಿಗೂ ಸಹ ಮಸಾಲೆ ದೋಸೆನೇ ಫಸ್ಟ್ ಹಾಕ್ಕೊಟ್ಬಿಟ್ಟೆ. ಇವಾಗ ಹಸ್ಬೆಂಡ್ಗೆ ಹಾಕ್ತಿದ್ದೀನಿ. ಮಸಾಲೆ ದೋಸೆ ಏನಿದ್ರು ಬಿಸಿ ಬಿಸಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದು ಟೇಸ್ಟ್ ಏನು ನಿಮಗೆ ಡಿಫರ್ ಆಗೋಲ್ಲ, ಸೇಮ್ ಹೋಟೆಲ್ ಸ್ಟೈಲಲ್ಲೇ ಇರುತ್ತೆ, ಸಕ್ಕತ್ತಾಗಿರುತ್ತೆ ಟೇಸ್ಟು. ಕೆಂಪು ಚಟ್ನಿದು ಮತ್ತು ಆಲೂಗೆಡ್ಡೆ ಪಲ್ಯದು ಆಲ್ರೆಡಿ ನಾನು ರೆಸಿಪಿನ ಶೇರ್ ಮಾಡಿದ್ದೀನಿ ಹಳೆ ವೀಡಿಯೋಸಲ್ಲಿ, ಒಂದು ಸಲ ಹೋಗಿ ವಿಸಿಟ್ ಮಾಡಿ, ಸಖತ್ತಾಗಿರುತ್ತೆ ಸೇಮ್ ಹೋಟೆಲ್ ಸ್ಟೈಲಲ್ಲೇ. ಇವಾಗ ಒಂದು ಮಸಾಲೆ ದೋಸೆ ರೆಡಿ ಆಯಿತು. ಇವಾಗ ಇನ್ನೊಂದು ಮಸಾಲೆ ದೋಸೆನ ಬಳ್ದ್ಬಿಟ್ಟು ಅದು ಬೇಯೋಕ್ಕೆ ಅಂತ ಇಟ್ಟಿದ್ದೀನಿ. ಇವಾಗ ಆಲ್ರೆಡಿ ತಿನ್ನೋಕ್ಕೆ ಅಂತ ಕೊಟ್ಟಿದ್ದೆ ಹಸ್ಬೆಂಡ್ಗೆ ಮತ್ತು ಮಗನಿಗೆ. ಇವಾಗ ಹಸ್ಬೆಂಡ್ಗೆ ಇನ್ನೊಂದು ಮಸಾಲೆ ದೋಸೆನ ರೆಡಿ ಮಾಡಿಬಿಟ್ಟು ಕೊಟ್ಟಿದ್ದೀನಿ. ಆಲ್ರೆಡಿ ಆಫೀಸಿಗೆ ರೆಡಿಯಾಗಿದ್ದರು ಅವರು. ನನ್ನ ಮಗನೂ ಅಷ್ಟೇ ಸ್ಕೂಲಿಗೆ ರೆಡಿಯಾಗಿದ್ದರು. ಸಕ್ ಚೆನ್ನಾಗಿದೆ ಅಂತ ಹೇಳಿದ್ರು ಹಸ್ಬೆಂಡ್ ತಿಂದ್ಬಿಟ್ಟು.
ಮತ್ತು ನಾನು ವೀಡಿಯೋನ ಹನ್ನೊಂದು ಗಂಟೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ
ಬಂದು ಮಸಾಲೆ ದೋಸೆ ಮಾಡಿದ್ದೆ. ಮಸಾಲೆ ದೋಸೆ ಮತ್ತು ಸೆಟ್ ದೋಸೆ ದೋಸೆ ಮಾಡಿದ್ದೆ. ಹಸ್ಬೆಂಡು ಮತ್ತು ಮಗ ಆಫೀಸ್ಗೆ ಮತ್ತು ಸ್ಕೂಲ್ಗೆ ಹೋಗಿದ್ದಾಯಿತು. ಇವಾಗ ನಾನು ವೀಡಿಯೋ ಎಡಿಟಿಂಗ್ ಮಾಡ್ಕೊಂಡು ಕುಂತಿದ್ದೆ. ಇನ್ನೂ ಏನು ಕೆಲಸನೂ ಸಹ ಆಗಿಲ್ಲ. ವೀಡಿಯೋ ಎಡಿಟಿಂಗ್ ಮಾಡೋದೇ ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಮೇಲೆ ಆಗಿಬಿಡುತ್ತೆ. ನಾನು ಯೂಶ್ವಲಿ ನೈಟ್ ಹೊತ್ತೆ ಎಡಿಟ್ ಮಾಡಿ ಇಟ್ಕೊಂಬಿಡ್ತೀನಿ. ಮಾರ್ನಿಂಗ್ ಟೈಮು ವಾಯ್ಸ್ ಓವರ್ ಕೊಡೋದನ್ನ ಇಟ್ಕೊತೀನಿ. ಬಟ್ ಇವತ್ತು ಎಡಿಟ್ ಮಾಡಿರಲಿಲ್ಲ, ನಿನ್ನೆ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಇವಾಗ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟೆ. ಒಂಬತ್ತು ಗಂಟೆಗೇನೋ ಕುಂತಿದ್ದು, ಈಗ ಆಯಿತು. ಶಾರ್ಟ್ ವಿಡಿಯೋ ಆಗಿದ್ದರಿಂದ ಬೇಗ ಆಯಿತು. ಇನ್ನೊಂದು ಸ್ವಲ್ಪ ಏನಾದರೂ ಲಾಂಗ್ ವಿಡಿಯೋ ಏನಾದರೂ ಆಗಿತ್ತು ಅಂದರೆ ಹನ್ನೆರಡು ಗಂಟೆ ಆದರೂ ಇನ್ನೂ ಆಗ್ತಿರಲಿಲ್ಲ. ವಿಡಿಯೋ ಎಡಿಟಿಂಗ್ ಎಲ್ಲ ಆಯಿತು. ಇವಾಗ ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ ನಾನು. ಕಿಚನ್ ಒಂದು ಕ್ಲೀನ್ ಮಾಡಿದ್ದೀನಿ ಅಷ್ಟೇ. ಇನ್ನೂ ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು, ಇನ್ನು ಏನು ಕೆಲಸನೂ ಸಹ ಆಗಿಲ್ಲ. ಇವಾಗ ಪಟ ಪಟ ಅಂತ ಮಾಡಬೇಕು. ಫಸ್ಟು ಬ್ರೇಕ್ಫಾಸ್ಟ್ ಮಾಡಿಬಿಡ್ತೀನಿ. ಇವಾಗ ಬಿಸಿ ಬಿಸಿ ಮಸಾಲೆ ದೋಸೆನ ಹಾಕ್ಕೊಂಡು ತಿಂತೀನಿ ಬನ್ನಿ. ಇವಾಗ ತವಾ ಬಿಸಿ ಆಗೋಕ್ಕೆ ಅಂತ ಇಟ್ಟಿದ್ದೀನಿ. ಚಟ್ನಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಚಟ್ನಿ ಪಲ್ಯ ಮಾಡ್ತು ಅಂದರೆ ಪಲ್ಯ ತಿಂದರೆ ಚಟ್ನಿ ತಿನ್ನಲ್ಲ, ಚಟ್ನಿ ತಿಂದರೆ ಪಲ್ಯ ತಿನ್ನಲ್ಲ. ಹಾಗಾಗಿ ಮಸಾಲೆ ದೋಸೆ ಬೇಕು ಅಂತ ಹೇಳಿದ್ನಲ್ಲ, ಹೇಗಿದ್ರು ಚಪ್ ಕೆಂಪು ಚಟ್ನಿ ಮಾಡಿದ್ನಲ್ಲ ಮಸಾಲೆ ದೋಸೆಗೆ, ಅದೇ ಸಾಕಾಗುತ್ತೆ ಅಂದ್ಬಿಟ್ಟು ತಿರ್ಗಾ ಏನು ಚಟ್ನಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಅದೇ ಆಗುತ್ತೆ. ಇವಾಗ ಫಸ್ಟು ಮಸಾಲೆ ದೋಸೆ ಏನಿದ್ರು ಬಿಸಿ ಬಿಸಿ ಹಾಗೆ ಹಾಕ್ಕೊಂಡು ಹಾಕಿ ತಿನ್ನಬೇಕು ಅಷ್ಟೇ. ಅದರಲ್ಲೂ ಯಾರಾದರೂ ಹಾಕ್ಕೊಡೋರು ಇತ್ತು ಅಂದರೆ ಇನ್ನೂ ಸಖತ್ತಾಗಿರುತ್ತೆ. ಒಂದು ತಿನ್ನೋ ಜಾಗದಲ್ಲಿ ಎರಡು ತಿನ್ಬೋದು. ಬಿಸಿ ಬಿಸಿ ಅವಾಗವಾಗ ಹಾಕ್ಕೊಡ್ತಿತ್ತು ಅಂದರೆ. ಸೊಪ್ಪು ತೊಗೊಂಡಿದ್ದೀನಿ, ಸೊಪ್ಪು ಸಹ ಕ್ಲೀನ್ ಮಾಡಬೇಕು. ಮನೆ ಹತ್ರ ಬಂದಿದ್ದರು, ಟೆನ್ ರುಪೀಸ್ ಒಂದು ಕಟ್ಟು ಅಂತ ಹೇಳಿದ್ರು. ಹಾಗಾಗಿ ಸಬ್ಬಕ್ಕಿ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಅದನ್ನ ಇನ್ನೂ ಕ್ಲೀನ್ ಮಾಡಬೇಕು, ಇನ್ನೂ ಕ್ಲೀನ್ ಮಾಡಿಲ್ಲ. ಚೆನ್ನಾಗಿದೆ, ಫ್ರೆಶ್ ಆಗಿದೆ ಸೊಪ್ಪು ಅಂತ ತೋರಿಸ್ತೀನಿ ರೀ. ಕೊತ್ತಂಬರಿ ಅಂತೂ ಫುಲ್ ಉದ್ದ ಇದೆ, ತೋರಿಸ್ತೀನಿ ರೀ. ಕೊತ್ತಂಬರಿ ಸೊಪ್ಪು ನೋಡಿ ಎಷ್ಟು ಉದ್ದ ಇದೆ ಅಂದರೆ ಚೆನ್ನಾಗಿದೆ. ಇಲ್ಲಿ ನೋಡಿ ಚೆನ್ನಾಗಿದೆ, ಅಂದರೆ ಸ್ವಲ್ಪ ಜಾಸ್ತಿ ಉದ್ದ, ನಾಟಿ ಕೊತ್ತಂಬರಿ ಚೆನ್ನಾಗಿದೆ. ಟೆನ್ ರುಪೀಸ್ ಅಷ್ಟೇ. ಇದೇನು ನನಗೆ ಆಲ್ಮೋಸ್ಟ್ ಒಂದು ತಿಂಗಳು ಬರುತ್ತೆ ಇಷ್ಟು ದೊಡ್ಡದು. ಹಾಗೆ ಸಬ್ಸಿಗೆ ಸೊಪ್ಪು ನೋಡೋಣ ಇದರಲ್ಲಿ ಏನು ಮಾಡೋದು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ, ತೊಗೊಂಡಿದ್ದೀನಿ ಅಷ್ಟೇ. ಕ್ಲೀನ್ ಮಾಡಿ ಇಟ್ಕೋಬೇಕು. ಕ್ಲೀನ್ ಮಾಡಿ ಇಟ್ಕೊಂತು ಅಂದರೆ ನಮ್ಗೆ ಯಾವಾಗ ಏನು ಏನು ತಿನ್ನಬೇಕು ಅನ್ಸುತ್ತೋ ಅವಾಗ ಈಸಿಯಾಗಿ ಮಾಡ್ಕೋಬೋದು. ಇಲ್ಲಾಂದರೆ ಏನು ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ ತಲೆ ಕೆಟ್ಟೋಗುತ್ತೆ. ಹಾಗಾಗಿ ತೊಗೊಂಡು ಇಟ್ಕೊಂಡಿದ್ದೀನಿ. ಇದರಲ್ಲಿ ಬಸ್ ಸಾಂಬಾರು ಮಾಡ್ಬೋದು, ಚೆನ್ನಾಗಿರುತ್ತೆ. ನೋಡೋಣ ಏನು ಮಾಡ್ತೀನಿ ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಇವಾಗ ಫಸ್ಟು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಬಿಡ್ತೀನಿ. ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಆಮೇಲೆ ಇನ್ನು ಮಿಕ್ಕಿದ ಕೆಲಸವನ್ನು ಮುಗಿಸ್ಕೊಂಡು ಆಮೇಲೆ ವ್ಲಾಗ್ನ ಕಂಟಿನ್ಯೂ.
ಮತ್ತು ನಾನು ವಿಡಿಯೋನ ಮಧ್ಯಾಹ್ನದಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಇವಾಗ ಒಂದು ಟೈಮ್ ಬಂದು ಒಂದೇ ಎರಡು ಕಾಲು. ಇವಾಗ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಸಾಂಬಾರು ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸಾಂಬಾರು ಬಂದ್ಬಿಟ್ಟು ಬಸ್ಸಾರು ಮಾಡೋಣ ಅಂತ. ಬಸ್ಸಾರು ಏನಿದ್ರು ಅಂದರೆ ಇವತ್ತು ಮಾಡಿ ನಾಳೆ ತಿಂದರೆ ಚೆನ್ನಾಗಿರುತ್ತೆ, ಹಾಗೆ ಮಾಡಾಕೆ ತಿಂದರೆ ಅಷ್ಟು ಚೆನ್ನಾಗಿರಲ್ಲ. ಅದು ಬಸ್ಸಾರೆಲ್ಲ ಬೇಯಿಸಿ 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 ಎಷ್ಟು ಬೇಯಿಸಿ ತಿಂತೀವೋ ಅಷ್ಟು ಚೆನ್ನಾಗಿರುತ್ತೆ.
ಹಾಗಾಗಿ ಇವಾಗಲೇ ಸಾಂಬಾರು ಮಾಡಿಟ್ಬಿಡ್ತು ಅಂದರೆ ಸಂಜೆಗೆ ಇನ್ನೊಂದ್ಸಲ ಬೇಯಿಸ್ತೀವಲ್ಲ, ಆವಾಗ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಹೆಸ್ರು ಕಾಳನ್ನ ನಾನು ಬೆಳಗ್ಗೆನೆ ನೆನೆಸಿಟ್ಟಿದ್ದೆ, ಅದನ್ನು ಹೆಸ್ರು ಕಾಳನ್ನ ಬೇಯೋಕ್ಕಿಟ್ಟಿದ್ದೀನಿ, ಹೆಸ್ರು ಕಾಳು ಮತ್ತು ಒಂದು ಟೊಮೊಟೊನ. ಇಲ್ಲಿ ಸೊಪ್ಪು ತೊಗೊಂಡಿದ್ದನ, ಸಬ್ಸಿಗೆ ಸೊಪ್ಪು, ಅದನ್ನು ತೊಳೆದು ಇಟ್ಟಿದ್ದೀನಿ, ಇನ್ನೂ ಕಟ್ ಮಾಡಿಲ್ಲ. ತೊಳೆದು ಕ್ಲೀನ್ ಮಾ ಕ್ಲೀನ್ ಮಾಡಿ ತೊಳೆದು ಇಟ್ಟಿದ್ದೀನಿ. ಇವಾಗ ಬಸ್ ಸಾಂಬಾರಿಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಯೂಶ್ವಲಿ ನಾನು ಬಸ್ ಸಾಂಬಾರು ಮಾಡೋಕ್ಕೆ ಹೋಗಲ್ಲ, ಆಲೇ ಒಂದು ನಾಲ್ಕು ತಿಂಗಳು ಮೇಲೆ ಆಗಿದೆ ಬಸ್ ಸಾಂಬಾರು ಮಾಡಿ. ನಮ್ಮ ಮನೇಲಿ ಅಷ್ಟು ಅಂದರೆ ಯಾವಾಗಲಾದರೂ ಅಪರೂಪಕ್ಕೆ ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ, ಯಾವಾಗಲೂ ಮಾಡ್ತಂದರೆ ಅಷ್ಟು ಇಷ್ಟ ಆಗಲ್ಲ. ಇನ್ನು ಉಪ್ಸಾರಾದರೆ ಎಲ್ಲ ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ಸ್ವಲ್ಪ ಬಸ್ ಸಾಂಬಾರನ್ನ ಅಷ್ಟು, ಬಸ್ ಸಾಂಬಾರ್ಗೆ ಏನಿದ್ರು ಹಸಿ ಕಾಳು ಆ ರೀತಿ ಇದ್ದರೆ, ಹಸಿ ಕಾಳು ಇಲ್ಲ ಹೆಸ್ರು ಕಾಳು ಈ ರೀತಿ ಇದ್ದರೆ ಚೆನ್ನಾಗಿರುತ್ತೆ. ಅದು ಬೇಳೆಲೆಲ್ಲ ಮಾಡ್ತೀನಿ ಅಂದರೆ ನನಗೆ ಇಷ್ಟನೇ ಆಗಲ್ಲ. ಹಾಗಾಗಿ ನಾನು ಬೇಳೆ ಎಲ್ಲ ಹಾಕಿ ನಾನು ಏನು ಬಸ್ ಸಾಂಬಾರನ್ನ ಮಾಡೋಕ್ಕೆ ಹೋಗಲ್ಲ. ಏನಾದರೂ ಹಸಿ ಕಾಳಿತ್ತು ಅಂದರೆ ಮಾಡ್ತೀನಿ. ಬಸ್ಸಾರು ರೇರೆ ಅಂತಲೇ ಹೇಳ್ಬೋದು ನಮ್ಮ ಮನೇಲಿ. ಇವಾಗ ಇದು ಕಾಳು ಬೇಯೋಷ್ಟರಲ್ಲಿ ನಾನು ಸಾಂಬಾರಿಗೆ ಹುರ್ಕೋಬೇಕಲ್ವ, ಎಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ. ಇವಾಗ ಸಾಂಬಾರು ಮಾಡಿಟ್ಬಿಡ್ತು ಅಂದರೆ ಸಂಜೆಗೆ ಮುದ್ದೆ ಮತ್ತು ರೈಸ್ ಮಾಡ್ಕೊಳ್ಳೋಕೆ ಕರೆಕ್ಟ್ ಆಗುತ್ತೆ. ಇವಾಗ ಸಾಂಬಾರು ಪಲ್ಯ ಆಗ್ಬಿಟ್ಟಿರುತ್ತಲ್ಲ, ಹಾಗಾಗಿ ಇದು ಕಾಳೆಲ್ಲ ಬೇಯೋಷ್ಟರಲ್ಲಿ ಸಾಂಬಾರೇ ರೆಡಿ ಆಗಿಬಿಡುತ್ತೆ. ಎಲ್ಲ ಹುರ್ಕೊಂಡು ತಣ್ಣಗಾಗೋಷ್ಟರಲ್ಲಿ ಅದು ಕಾಳು ಸಹ ಬೆಂದ್ಬಿಡುತ್ತೆ. ಯಾಕಂದರೆ ಬೆಳಗ್ಗೆನೆ ನೆನೆಸಿಟ್ಟಿದ್ದೀನಿ ಅಲ್ಲ ಹೆಸ್ರು ಕಾಳನ್ನ, ಹಾಗಾಗಿ ಅದು ಬೇಗನೆ ಬೆಂದ್ಕೊಬಿಡುತ್ತೆ. ನಾನು ಯಾವಾಗಲೂ ಅಷ್ಟೇ ಈ ರೀತಿ ಒಂದು ಬೌಲ್ನ ಇಟ್ಕೊಂಡಿರ್ತೀನಿ. ಏನಾದರೂ ಸಿಪ್ಪೆ ಇತ್ತು ಅಂದರೆ ಅದಕ್ಕೆ ಬಿಸ್ ಬಿಡಿಸಿ ಹಾಕ್ತು ಅಂದರೆ ಅಡುಗೆ ಮನೇಲಿ ಅಷ್ಟು ಗಲೀಜಾಗಲ್ಲ. ಇಲ್ಲಾಂದರೆ ಸಿಪ್ಪೆನೆಲ್ಲ ಕೆಳಗೆ ಹಾಕೊಂತು ಅಂದರೆ ಅದೊಂದ್ಸಲಿ ಇನ್ನೊಂದ್ಸಲಿ ಕ್ಲೀನ್ ಮಾಡಬೇಕಾಗುತ್ತೆ. ಈ ಥರ ಒಂದು ಬಟ್ಲ ಅಥವಾ ಏನಾದರೂ ಒಂದು ಇಟ್ಕೊಂತು ಅಂದರೆ ಗ ಕ್ಲೀನ್ ಮಾಡೋ ಅಷ್ಟು ಇರಲ್ಲ, ಇದ್ರದ್ದು ಒಂದು ಎಕ್ಸ್ಟ್ರಾ ಕೆಲಸ ಮಿಕ್ಕುತ್ತೆ. ಕೊತ್ತಂಬರಿ ಸೊಪ್ಪು ಅಷ್ಟೇ ಇಷ್ಟ ಆಗಿದೆ, ಇದನ್ನೇನು ವಾಶ್ ಮಾಡಿಲ್ಲ. ಯೂಸ್ ಮಾಡಬೇಕಂದ್ರೆ ಮಾತ್ರ ವಾಶ್ ಮಾಡಿಬಿಟ್ಟು ನಾನು ಯೂಸ್ ಮಾಡ್ಕೊತೀನಿ. ಕೆಲವರು ಟೊಮೊಟೊ ಬೇಯಕ್ಕೆ ಹಾಕಲ್ಲ, ಹುರ್ಕೊಂಬಿಡ್ತಾರೆ. ನಾನಿಲ್ಲ ಬೇಯಕ್ಕೆ ಹಾಕಿದ್ದೀನಿ, ಹುರ್ಕೊಳ್ಳೋದೇನು ಬೇಡ ಅಂದ್ಬಿಟ್ಟು ಇವಾಗ ಬಸ್ಸಾಂಬಾರ್ಗೆ ಹುರ್ಕೊಂಬಿಡ್ತೀನಿ. ಯಾಕಂದರೆ ಅದು ತಣ್ಣಗಾಗಬೇಕಲ್ಲ, ಹಾಗಾಗಿ ಒಂದು ಪಾತ್ರೆನ ಯೂಸ್ ಮಾಡೋಕ್ಕಿಂತ ಮುಂಚೆ ಒಂದ್ಸಲಿ ವಾಶ್ ಮಾಡಿಬಿಡ್ಬೇಕು. ಎಲ್ಲರೂ ಬಸ್ಸಾರನ್ನ ಹೇಗೆ ಮಾಡ್ತಾರೋ ಹಾಗೇನೆ ಮಾಡೋದು, ಏನು ಡಿಫ್ರೆಂಟಾಗಿ ಏನು ಮಾಡಲ್ಲ.
ಇವಾಗ ಕಾಳು ಮತ್ತು ಸೊಪ್ಪು ಎರಡು ಬೆಂದಿದೆ. ಇದು ಪಾತ್ರೆಲೇ ಬೇಯಿಸ್ಕೋಬೋದು, ಕುಕ್ಕರ್ಗೆ ಹಾಕಿ ವಿಷಲ್ ಹಾಕ್ಸೋಕ್ಕಿಂತ ಹೀಗೆ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಸೈಡು ಒಗ್ಗರಣೆ ಸಹ ಮಾಡಿದ್ದಾಯಿತು. ಇದಕ್ಕೇನಿಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು ಮತ್ತು ಬೇಯಿಸ್ಕೊಂಡಿರೋಂಥ ಸೊಪ್ಪು, ಕಾಳು ಮತ್ತು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಸಾಂಬಾರು ಪೌಡರ್ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಬಂದರೆ ಬಸ್ಸಾರಿಗೆ ರೆಡಿ.
ರುಬ್ಕೊಂಬಂದೆ. ರುಬ್ಕೊಂಬರಬೇಕಾದ್ರೆ ಎಡವಟ್ಟು ಕೆಲಸ ಆಯಿತು, ಇವಾಗ ಡಬಲ್ ಕೆಲಸ ಆಯಿತು. ಸ ಏನು ಅದು ರುಬ್ತಿದ್ನಲ್ಲ ಬಸ್ಸಾರ್ದು ಖಾರ, ಅದು ಹಾರ್ಬಿಡ್ತು. ಇವಾಗ ಅದನ್ನು ಬೇರೆ ಕ್ಲೀನ್ ಮಾಡಬೇಕು. ಇದೊಂದು ಎಡವಟ್ಟು ಕೆಲಸ ಆಯಿತು ಅಂತಲೇ ಹೇಳ್ಬೋದು. ತೋರಿಸ್ತೀನಿ ರೀ. ಹ್ಞೂ ಎಲ್ಲ ಆರ್ಬಿಟ್ಟಿದೆ ಮಿಕ್ಸಿ ಇಲ್ಲಿ ಪೂರ್ತಿ. ಹ್ಞೂ
ಫುಲ್ ಎಲ್ಲ ಆರ್ಬಿಟ್ಟಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲೇ ಒಂದು ಹಾಫ್ ಆನ್ ಅವರ್ ಹೋಯ್ತು ಅಂತಲೇ ಹೇಳ್ಬೋದು.
ಇವಾಗ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊತಿದ್ದೀನಿ. ಈ ಕಡೆ ಸಾಂಬಾರು ಸಹ ರೆಡಿಯಾಗಿದೆ. ಇವಾಗ ಇದಕ್ಕೇನು ಸಪ್ರೇಟಾಗಿ ಒಗ್ಗರಣೆ ಮಾಡ್ಕೊಳಕ್ಕೆ ಹೋಗಲ್ಲ, ಈ ಒಗ್ಗರಣೆ ತೆಗ್ದ್ಬಿಟ್ಟು ಅದಕ್ಕೆ ಹಾಕ್ತೀನಿ. ಈ ಟೂ ಇನ್ ಒನ್ ಥರ, ಸುಮ್ಮನೆ ಅದಕ್ಕೊಂದ್ಸಲಿ ಇದಕ್ಕೊಂದ್ಸಲಿ ಒಗ್ಗರಣೆ ಬೇಡ ಅಂದ್ಬಿಟ್ಟು.
ಹೇಗಿದ್ರು ಪಲ್ಯಕ್ಕೆ ಒಗ್ಗರಣೆ ಮಾಡ್ತಿದ್ನಲ್ಲ, ಅದೇ ಒಗ್ಗರಣೆನೇ ಹಾಕಿದ್ರಾಯ್ತು, ಸಪ್ರೇಟಾಗಿ ಏನು ಮಾಡೋದು ಅಂದ್ಬಿಟ್ಟು ಇವಾಗ ಅದೇ ಒಗ್ಗರಣೆನ ಸಾಂಬಾರ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಸಾಂಬಾರು ಕುದ್ದಿದ್ರೆ ಸಾಂಬಾರು ರೆಡಿ ಆಗಿಬಿಡುತ್ತೆ.
ಸಹ ರೆಡಿ ಆಯಿತು. ಸಾಂಬಾರು ಸಹ ಕುದಿಯೋಕೆ ಇಟ್ಟಿದ್ದೀನಿ. ಇನ್ನೇನು ಅಡುಗೆ ಆಯಿತು. ಹಾಗೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಲ್ಲೆಲ್ಲ ಚೆಲ್ಲಿತ್ತಲ್ಲ, ಅದನ್ನು ಸಹ ಕ್ಲೀನ್ ಮಾಡಿಕೊಂಡೆ. ಇನ್ನು ಸ್ವಲ್ಪ ಪಾತ್ರೆ ಬಿದ್ದಿದ್ದಾವೆ. ಇವಾಗ ಸಾಂಬಾರು ಮಾಡಿದ್ನಲ್ಲ, ಅದ್ರದ್ದು ಸ್ವಲ್ಪ ಪಾತ್ರೆ ಬಿದ್ದಿದ್ದಾವೆ, ಅದನ್ನು ತೊಳಿಬೇಕು. ಮತ್ತು ಪಲ್ಯನ ಒಂದು ಬಟ್ಲಿಗೆ ಹಾಕ್ಬಿಟ್ಟು ಎತ್ತಿಡಬೇಕು. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಮತ್ತು ನಾನು ವ್ಲಾಗ್ನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಆಫೀಸಿಂದ ಬಂದಿದ ತಕ್ಷಣ ಸ್ವಲ್ಪ ಹೊರಗಡೆ ಕೆಲಸ ಇತ್ತು ನನಗೆ, ಹಾಗಾಗಿ ಹಸ್ಬೆಂಡ್ನ ಕರ್ಕೊಂಡು ಹೊರಟಿದ್ದೀವಿ. ಓಲೆದು ಕೆಳಗಡೆ ಡ್ರಾಪ್ಸ್ ಥರ ಇದೆಯಲ್ಲ, ಅದು ಬಿದ್ದೋಗ್ಬಿಟ್ಟಿತ್ತು, ಅದನ್ನು ರೆಡಿ ಮಾಡಿಸ್ಕೋಬೇಕಿತ್ತು. ಅದಕ್ಕೆ ಆಚಾರಿ ಅಂಗಡಿಗೆ ಬಂದಿದ್ವಿ. ಅದು ಓಲೆನ ರೆಡಿ ಮಾಡಿಸ್ಕೊಂಡು ಹಾಗೆ ಬರ್ತಾ ಗೋಲ್ಗಪ್ಪನ ತಿನ್ನಬೇಕು ಅನಿಸ್ತು. ಹಾಗಾಗಿ ನಾನು ನನ್ನ ಮಗ ಸೇರಿಕೊಂಡು ಇಲ್ಲಿ ಗೋಲ್ಗಪ್ಪನ ತಿಂತಿದ್ದೀವಿ. ನನ್ನ ಹಸ್ಬೆಂಡ್ ನನ್ನ ಗೋಲ್ಗಪ್ಪ ಬೇಡ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಗೋಲ್ಗಪ್ಪ ತಿನ್ಕೊಂಡು ಬರ್ತಿರ್ಬೇಕಾದ್ರೆ ನನ್ನ ಮಗ ಜ್ಯೂಸ್ ಬೇಕು ನನಗೆ ಅಂತ ಹೇಳ್ತಾ, ಸರಿ ಆಯಿತು ಅಂದ್ಬಿಟ್ಟು ಅವನಿಗೆ ಮೂಸಂಬಿ ಜ್ಯೂಸನ್ನ ಕೊಡಿಸಿದ್ವಿ. ಮೂಸಂಬಿ ಜ್ಯೂಸನ್ನ ಕುಡ್ಕೊಂಡು ಇವಾಗ ಮನೆ ಕಡೆಗೆ ಹೊರಟ್ವಿ. ಮನೆ ಕಡೆಗೆ ಬಂದಬೇಕಲ್ಲೇ ಹೂವು ಬೇಕಿತ್ತು ನಮಗೆ ಪೂಜೆಗೆ, ಡೈಲಿ ಪೂಜೆ ಮಾಡೋದ್ರಿಂದ ಹೂವು ಬೇಕಿತ್ತು, ಫ್ರೆಶ್ ಆಗಿತ್ತು ಅಂದ್ಬಿಟ್ಟು ಕಾಲು ಕೆ ಜಿ ತೊಗೊಂಬಂದ್ವಿ. ಹಾಗೆ ಮನೆಗೆ ಬರ್ತಿದ್ದಂಗೆ ನೈಟ್ಗೆ ಅಡುಗೆಗೆ ಅಂದ್ಬಿಟ್ಟು ಮಧ್ಯಾಹ್ನನೇ ಸಾಂಬಾರು ಮಾಡಿದ್ನಲ್ಲ, ಅದಕ್ಕೇ ರೈಸು ಮತ್ತು ಸಾಂಬಾರನ್ನ ಸಾಂಬಾರನ್ನ ಬಿಸಿ ಹಾಕೋಕೆ ಇಟ್ಟಿದ್ದೀನಿ.
ಬಿಸಿ ಮಾಡೋಕ್ಕೆ
ಮಧ್ಯಾಹ್ನನೇ ಮಾಡೋದ್ರಿಂದ ಈಸಿ ಆಯಿತು. ಇವಾಗ ಅಷ್ಟೊತ್ತಿಗೆ ನಾನು ಅನ್ನಕ್ಕಿಟ್ಟಷ್ಟರಲ್ಲಿ ನನ್ನ ಹಸ್ಬೆಂಡು ನನಗೆ ರಾಗಿ ಮಾಲ್ಟ್ ಬೇಕು ಅಂದ್ಬಿಟ್ಟು ಅವರೇ ಒಂದು ಬಟ್ಟೆಯಲ್ಲಿ ಜರಡೆ ಇಟ್ಕೊತಿದ್ದಾರೆ. ಅಂದರೆ ಜರಡೆಲಿ ಇಟ್ಕೊಂಡ್ರೆ ದಪ್ಪ ದಪ್ಪ ಬಂದುಬಿಡುತ್ತೆ ಅಂದ್ಬಿಟ್ಟು ಈ ರೀತಿ ವೇಲ್ ತೊಗೊಂಡು ಜರಡೆ ಇಟ್ಕೊತಿದ್ದಾರೆ. ಅವ್ರು ಜರಡೆ ಇಟ್ಕೊಂಡು ಮಾಲ್ಟ್ ಮಾಡಿಕೊಂಡ್ರು. ನಾನಿಲ್ಲಿ ಊಟನ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಅನ್ನ, ಬಸ್ಸಾರು, ಸೊಪ್ಪಿನ ಪಲ್ಯ ಸಖತ್ತಾಗಿತ್ತು ಟೇಸ್ಟ್.
ನಾನು ವೀಡಿಯೋನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟ ಬಂದ್ಬಿಟ್ಟು ಹೇಗಿದ್ರು ಮಧ್ಯಾಹ್ನ ಬಸ್ಸಾರು ಪಲ್ಯ ಮಾಡಿದ್ನಲ್ಲ, ಸಾಂಬಾರು ಇತ್ತು, ಹಾಗಾಗಿ ಇವಾಗ ರೈಸ್ ಮಾಡಿಕೊಂಡೆ. ಹಸ್ಬೆಂಡ್ ಮುದ್ದೆ ನನಗೆ ಬೇಡ ಅಂತ ಹೇಳಿದ್ರು. ನಾನು ಮುದ್ದೆ ತಿನ್ನೋಷ್ಟು ಮುದ್ದೆ ತಿನ್ನಂಗಿರಲಿಲ್ಲ, ಯಾಕಂದರೆ ಗೋಲ್ಗಪ್ಪ ತಿನ್ಕೊಬಂದು ಸ್ವಲ್ಪ ಹೊರಗಡೆ ಕೆಲಸ ಇತ್ತು. ನೋಡಿ, ಇದು ಓಲೆದು ಕೆಳಗಡೆ ಡ್ರಾಪ್ಸ್ ಥರ ಇದೆಯಲ್ಲ, ಹ್ಞೂ ಅದು ಬಿಚ್ಚೋಗ್ಬಿಟ್ಟಿತ್ತು. ಪುಣ್ಯಕ್ಕೆ ನನ್ನ ಕೈಯಲ್ಲೇ ಸಿಕ್ತು. ಹಿಂಗೆ ಅನ್ಬೇಕಾದ್ರೆ ಅದು ಬಿಚ್ಚೋಯ್ತು. ಅದು ಹಾಗೆ ಇಟ್ಕೊಂಡಿದ್ದೆ. ರೆಡಿ ಮಾಡಿ ನೆನ್ನೆನೇ ರೆಡಿ ಮಾಡಿಸ್ಕೊಂಬರೋಣ ಅಂದ್ಕೊಂಡ್ವಿ. ನಿನ್ನೆ ಸ್ವಲ್ಪ ಕೆ ಬೇರೆ ಕೆಲಸ ಇದ್ದಿದ್ದರಿಂದ ನೆನ್ನೆ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಹೋಗ್ಬಿಟ್ಟು ಫಸ್ಟ್ ಮಾಡಿ ಮುಗಿಸ್ಕೊಂಬಂದ್ಬಿಡೋಣ ಅಂದ್ಬಿಟ್ಟು ಡಿಲೇ ಮಾಡ್ತಾ ಹೋಯ್ತು ಅಂದರೆ ಹಾಗೆ ನಾಳೆ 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 ಅಂತ ಹೋಗ್ಬಿಡುತ್ತೆ. ಅದಕ್ಕೆ ಹಸ್ಬೆಂಡ್ ಬಂದಿದ್ದ ತಕ್ಷಣನೇ ಹೋಗಿ ಅದನ್ನು ಹಾಕಿಸ್ಕೊಂಬಂದ್ವಿ. ಹಾಗೆ ಬರ್ತಾ ಗೋಲ್ಗಪ್ಪ ತಿನ್ಕೊಂಬಂದ್ವಲ್ಲ, ಹಾಗಾಗಿ ನಂಗೆ ಮುದ್ದೆ ಏನು ಅವಶ್ಯಕತೆ ಇರಲಿಲ್ಲ.
ನನ್ನ ಹಸ್ಬೆಂಡು ನನಗೆ ಮುದ್ದೆ ಬೇಡ, ನಾನು ರಾಗಿ ಮಾಲ್ಟ್ ಮಾಡ್ಕೊತೀನಿ ಅಂತ ಹೇಳಿದ್ರು. ಸರಿ ಆಯಿತು ನೀವು ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ರೈಸ್ ಹಾಕಿದ್ದೆ. ಅಮ್ಮ ಕೈ ನೋವು ಬಂತು. ಅವರು ರಾಗಿ ಮಾಲ್ಟ್ನ ಮಾಡಿಕೊಂಡ್ರು, ನಾನು ಬರೀ ರೈಸ್ ಹಾಕ್ಕೊಂಡು ಸಾಂಬಾರು ಮಾಡಿದ್ನಲ್ಲ ಅದೇ ಆಯಿತು. ತೊಳೆದಿಲ್ಲ ಪಾತ್ರೆ ಬೇಕಾದರೆ ಬೆಳಗ್ಗೆ ಎದ್ದು ತೊಳ್ಕೊಳ್ಳೋಣ ಅಂತ. ಇವಾಗ ಪಾತ್ರೆ ತೊಳೆಯೋಷ್ಟು ಇಂಟ್ರೆಸ್ಟು ಇಲ್ಲ ನನಗೆ. ನನಗೆ ಎಲ್ಲಿಗಾದ್ರೂ ಹೋಗಿ ಬಂತು ಅಂದರೆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋಲ್ಲ. ಹಾಗಾಗಿ ನಾನು ಒಂದೊಂದ್ಸಲಿ ಮಧ್ಯಾಹ್ನನೇ ಸಾಂಬಾರು ಮಾಡಿಬಿಡ್ತೀನಿ. ನನ್ನ ಸಂಜೆ ಮೇಲೆ ಮೂಡ್ ಹೆಂಗಿರುತ್ತೆ ಹೇಳೋಕ್ಕಾಗಲ್ಲ. ಸಾಂಬಾರು ಮಾಡಿಬಿಡ್ತು ಅಂದರೆ ಬೇಕಾದ್ರೆ ಮುದ್ದೆ ರೈಸ್ ಮಾಡ್ಕೊಂಬಿಡ್ತೀನಿ. ಬಟ್ ಸಾಂಬಾರು ಮಾಡಬೇಕು ಮುದ್ದೆ ರೈಸು ಮಾಡಬೇಕು ಅಂದರೆ ನನಗಂತೂ ಆಗೋದೇ ಇಲ್ಲ. ಬೆಳಗ್ಗೆ ಎದ್ಬಿಟ್ಟು ಪಾತ್ರೆ ತೊಳ್ಕೊತೀನಿ. ಇವಾಗೇನು ಪಾತ್ರೆ ತೊಳೆಯೋಕೆ ಹೋಗಲ್ಲ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ತುಂಬ ನೋಡ್ತಿದ್ದೀರಾ ವೀಡಿಯೋಸು, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.